ನಿಜ ಮೋಸ್ಟ್ ವೈರಲ್ ಆಗಿರುವಂಥ ರೆಸಿಪಿ ಇದು. ನಿಮ್ಮ ಮನೇಲಿ ಪನ್ನೀರ್ ಇಲ್ಲ ಅಂದರೆ ನಾವು ಈ ಥರ ರೆಸ್ಟೋರೆಂಟಲ್ಲಿ ಫಸ್ಟ್ ಕ್ಲಾಸಾಗಿ ಮಾಡುವಂಥ ರೆಸಿಪಿನ ನಾವು ಮನೇಲಿ ಸುಲಭವಾಗಿ ಮಾಡ್ಬೋದು. ಸೊ ಅದಕ್ಕೇನು ಬೇಕಂತ ನಾನು ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಇವೆಲ್ಲ ರೆಸಿಪಿ, ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕೇ ಬೇಕು. ಸೊ let us start, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಒಂದು ಬಾಳ್ಗೆ ಇಟ್ಟೇನಿ. ಬಾಳ್ಗೆ ಕಾದ ನಂತರ ಅದಕ್ಕೊಂಚೂರು ಎಣ್ಣೆ ಹಾಕಿ, ಆಮೇಲೆ ಒಂಚೂರು ಬೆಳ್ಳುಳ್ಳಿ ಹಾಗೆ ಹಸಿ ಶುಂಠಿ, ಹಾಗೆ ನಾರ್ಮಲ್ಲಾಗಿ ಅದನ್ನೇ ಜಜ್ಜಿ ಹಾಕೋದೇನು ಬೇಡ, ಹಂಗೆ ಹಾಕಿದರೂ ನಡೆಯುತ್ತೆ. ಸೊ ಹಾಗೆ ಒಂದು ಈರುಳ್ಳಿ, ಒಂದು ಪೂರ್ತಿ ಆಗಿರುವಂಥ ಈರುಳ್ಳಿನ ತೊಗೊಂಡು ಉದ್ದುದಾಗೆ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಒಂದು ಟೊಮೆಟೊ, ಅದನ್ನು ಕೂಡ ಉದ್ದುದಾಗೆ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಬೋದು. ನಾನಿಲ್ಲಿ 2 ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಇನ್ನೂ 2 ಹಾಕ್ಬೋದು. ಹಾಗೆ ಗೋಡಂಬಿನೂ ಒಂದು 5-6 ಹಾಕಿದ್ದೀನಿ ಅಷ್ಟೇ. ಸೊ ಹಾಕಿ ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಇವೆಲ್ಲ ಹುರಿಬೇಕು. ಆ ಥರ ನಾವು ಇದನ್ನು ಹುರಿಯೋಣ. ಜಾಸ್ತಿ ಹುರಿಯೋದು ಬೇಡ, ಒಂಚೂರು ಹುರಿದ್ರೆ ಸಾಕು. ಸೊ ನೋಡಿ ಇವಾಗ ಇಷ್ಟು ಆಗಿದೆ, ಇವಾಗ ಇಷ್ಟು ಸಾಕು, ಇಷ್ಟು ಹುರಿದ್ರೆ ಸಾಕು. ಸೊ ಇವಾಗ ಇದೊಂಚೂರು ತಣ್ಣಗಾಗಲಿ, ಒಂದು 5 ನಿಮಿಷ ಬಿಡೋಣ. ಬಿಟ್ಟ ನಂತರ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಇದನ್ನು ನಾವು ಹುರಿದಿರ್ತೀವಲ್ಲ ಆ ಮಸಾಲಾನ ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು ಹಾಕಿ ಇದನ್ನು ಇವಾಗ ಮಿಕ್ಸಿ ಮಾಡಬೇಕು. ನಾನಿಲ್ಲಿ ಮೆಂತೆ ಪಲ್ಯನ ತೊಗೊಂಡಿದ್ದೀನಿ, ಅದನ್ನು ಒಂದು ಕಟ್ ಪೂರ್ತಿಯಾಗಿ ತೊಗೋಬೇಕು. ಸೊ ನೋಡಿ ಇವಾಗ ಇದು ಮಿಕ್ಸಿ ಆಗಿತ್ತು. ನೆಕ್ಸ್ಟು ಅದೇ ಬಾಳ್ಗೆ ತೊಗೊಂಡು ಒಂಚೂರು ಎಣ್ಣೆ ಇಲ್ಲ ತುಪ್ಪ ಇಲ್ಲ ಬೆಣ್ಣೆ ಯಾವುದಾದ್ರೂ ಹಾಕಿ, ಒಂಚೂರು ಜೀರಿಗೆನ ಹಾಕಿ, ಇವಾಗ ಕಟ್ ಮಾಡಿ ತೊಳೆದಿರುವಂಥ ಮೆಂತೆ ಪಲ್ಯನ ಒಂದು ಕಟ್ ಪೂರ್ತಿಯಾಗಿ ತೊಗೊಂಡಿರೋದು ಅದನ್ನು ಹಾಕಿದ್ದೀನಿ. ಅದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಲೇ ಇದನ್ನು ಪಲ್ಯನ ತಾಳಿಸ್ಬೇಕು ನಾವು, ಆ ಥರ ಆಗಬೇಕು. ಆಮೇಲೆ ಹಸಿ ಬಟಾಣಿನ ತೊಗೊಂಡಿದ್ದೀನಿ. ನೀವು ಬೇಡ ಅಂದರೆ ನೆನೆಸಿರುವಂಥ ಬಟಾಣಿನೂ ತೊಗೋಬಹುದು. ನಾನಿಲ್ಲಿ ಹಸಿ ಬಟಾಣಿನೇ ತೊಗೊಂಡಿರೋದು. ಸೊ ಅದನ್ನು ಈ ಥರ ಚೆನ್ನಾಗಿ ಎಣ್ಣೆಲೆ ಹುರಿಬೇಕು. ಎಣ್ಣೆಲೆ ಚೆನ್ನಾಗಿ ಹುರಿಬೇಕು, ಯಾಕಂದರೆ ನಾವು ಇದನ್ನು ಕುದಿಸಿರಲ್ವ, ಅದಕ್ಕೆ ಇದನ್ನು ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡಬೇಕು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಆನಂತರ ಮತ್ತೆ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾವು ಪೇಸ್ಟ್ ಮಾಡಿರ್ತೀವಲ್ವ, ಅದನ್ನು ಆ ಮಸಾಲಾನ ಇದಕ್ಕೆ ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ನೀರು ಹಾಕಿ ಮತ್ತು ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು 5 ನಿಮಿಷ ಇದು ಚೆನ್ನಾಗಿ ಇದರಲ್ಲಿ ನಾವು ಪೇಸ್ಟ್ ಹಾಕಿದ್ದೀವಲ್ಲ ಮಸಾಲೆ, ಅದು ಚೆನ್ನಾಗಿ ಕುದಿಬೇಕು. ಆ ಥರ ನಾವು ಕುದಿಸ್ಬೇಕು. ನಂತರ ನಿಮಗೆ ಬೇಕಂದರೆ ರೆಡ್ ಚಿಲ್ಲಿ ಪೌಡ್ರು, ಹಾಗೆ ನಾನು ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ ಒಂಚೂರು, ಹಾಗೆ ಅರಶಿನ ಪುಡಿ, ಹಾಗೆ ಒಂಚೂರು ಧನಿಯಾ ಪುಡಿ, ಆಮೇಲೆ ಒಂಚೂರು ಸಕ್ಕರೆ. ಸಕ್ಕರೆ ನಿಮಗೆ ಬೇಕಂದರೆ ಹಾಕಿ, ಇಲ್ಲ ಇದು ಆಪ್ಷನಲ್ಲು. ಸೊ ಇದೆಲ್ಲ ಸೇರಿಸಿ ಇವಾಗ ಚೆನ್ನಾಗಿ ಮತ್ತೆ ಇದನ್ನು ಮಿಕ್ಸ್ ಮಾಡಬೇಕು. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಸೊ ನೋಡಿ ಕಲರು ಚೇಂಜ್ ಆಗ್ತಾ ಇದೆ.
ಸೊ ತುಂಬ ಚೆನ್ನಾಗಿರುತ್ತೆ ಇದು ರೆಸಿಪಿ. ಏನು ಹೇಳೋಕ್ಕಾಗಲ್ಲ ನನಗೆ, ನೀವು ತಿಂದು ನೋಡಿದರೆ ನಿಮಗೆ ವಾವ್ ಅಂತೀರ. ಸೊ ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕದು. ಸೊ ಎಣ್ಣೆ ಅಂಶ ಮೇಲೆ ಬರಬೇಕು ಅಂದಾಗ ಇದು ನೀಟಾಗಿ ಕುದ್ದಿದೆ ಅಂತ ಅರ್ಥ. ಸೊ ಆನಂತರ ನಾನಿಲ್ಲಿ ಫ್ರೆಶ್ ಕ್ರೀಮ್ ಇಲ್ಲ ನಮ್ಮ ಮನೆಯಲ್ಲಿ. ಸೊ ನಾನೇನು ಮಾಡಿದ್ದೀನಿ, ಹಾಲಿನ ಮೇಲಿನ ಕೆನೆನೇ ಇದಕ್ಕೆ ಹಾಕಿದ್ದೀನಿ. ನೀವು ಇದೇ ಥರನೇ ಮಾಡಿರಿ, ಇಲ್ಲಾಂದರೆ ಕ್ರೀಮ್ ಇದೆ ಅಂದರೆ ನೀವು ಕ್ರೀಮ್ ಕೂಡ ಹಾಕಬಹುದು. ಸೊ ನೆಕ್ಸ್ಟು ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನ ಮೇಲೆ ಹಾಕಿದ್ದೀನಿ. ಸೊ ಇವಾಗ ರೆಸಿಪಿ ರೆಡಿ ಆಯಿತು. ಸೊ ನೆಕ್ಸ್ಟು ಚಪಾತಿನ, ಇದಕ್ಕೆ ಚಪಾತಿ ಆದರೂ ಆಗಬಹುದು, ಇಲ್ಲ ರೋಟಿ ಆದರೂ ಆಗಬಹುದು, ಇಲ್ಲ ನೀವು ದೋಸೆ ಜೊತೆ ತಿಂತೀನಿ ಅಂದರೂ ಇದು ಅದಕ್ಕೂ ಸೈ ಈ ರೆಸಿಪಿ. ಸೊ ಸಖತ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ, ಯಾಕೆಂದರೆ ಕೆನೆ ಹಾಕಿರ್ತೀವಲ್ವ, ಸಖತ್ತಾಗಿ ರುಚಿಯಾಗೇ ಇರುತ್ತೆ. ಸೊ ನನಗಂಕರು ತುಂಬ ಇಷ್ಟ ಆಯಿತು ಈ ರೆಸಿಪಿ. ಮೋಸ್ಟ್ ವೈರಲ್ ಆಗಿರುವಂಥ ರೆಸಿಪಿ ಇದು ಇವಾಗಿನ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ನಾವು ಹೊರಗಡೆ ಹೋಗಿ ತಿಂತೀವಲ್ಲ, ಅದಕ್ಕಿಂತ ಸಖತ್ತಾಗಿ ಸೇಮ್ ಹಾಗೆ ಇರುತ್ತೆ ಇದು ಟೇಸ್ಟು. ಸೊ ನನಗಂಕರು ತುಂಬ ಪರ್ಸ್ನಲಾಗಿ ಕೇಳಬೇಕಂದ್ರೆ ಮಸ್ಟ್ ಆ್ಯಂಡ್ should ನೀವು ಟ್ರೈ ಮಾಡಲೇಬೇಕು. ಸೊ ನೋಡಿ, ಇವಾಗ ನಾನು ಚಪಾತಿ, ಬಿಸಿ ಬಿಸಿ ಚಪಾತಿನೂ ರೆಡಿ ಮಾಡ್ತಾ ಇದ್ದೀನಿ. ಸೊ ನಾನು ಈ ಥರ 3 ಮೂಲಿ ಚಪಾತಿ ಮಾಡ್ತೀವಿ, ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಸೊ ಇವಾಗ ಚಪಾತಿನೂ ರೆಡಿ ಆಗ್ತಾ ಇದೆ. ನಾನು ಈ ರೆಸಿಪಿ ಮಾಡಿದ್ದು ಫಸ್ಟ್ ಟೈಮ್. ನಿಜ ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು. ಸೊ ಎಲ್ಲೂ ರೆಸ್ಟೋರೆಂಟಿಗೆ ಹೋಗೋದೇ ಬೇಡ, ಇದನ್ನೇ ಮಾಡ್ಕೊಂಡು ತಿನ್ನೋಣ ಅಂತಂತಾರೆ. ಅಷ್ಟು ಸಖತ್ತಾಗಿರುತ್ತೆ ಮತ್ತು ಹೆಲ್ದಿಯಾಗಿ ಇರುತ್ತೆ. ನಾವು ಮೆಂತ್ಯ ಪಲ್ಯ ಅಂದರೆ ತುಂಬ ಹೆಲ್ದಿ ಆಗಿರುತ್ತಲ್ಲ, ಬರೀ ಮೆಂತ್ಯ ಪಲ್ಯ ನಾವು ಬ್ಯಾಳೆ ಹಾಕಿ ಮಾಡೋ ಬದಲು ಇದೇ ಥರನೂ ನಾವು ಮಾಡಬಹುದು. ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ತುಂಬ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಸೊ ನೋಡಿ, ಇವಾಗ ಚಪಾತಿನೂ ರೆಡಿ ಆಯಿತು. ಇವಾಗ ಮೇಥಿ ಮಟರ್ ಮಲಾಯಿನೂ ರೆಡಿ ಆಯಿತು, ಹಾಗೆ ಚಪಾತಿನೂ ರೆಡಿ ಆಯಿತು. ಮೇಲೆ ಒಂಚೂರು ಕ್ರೀಮ್ ಇರಲಿಲ್ಲ, ಅದಕ್ಕೆ ನಾವು ಮೊಸರಲ್ಲೇ ಡೆಕೋರೇಷನ್ ಮಾಡಿರೋದು. ಆನಂತರ ಸೈಡಿಗೆ ಒಂಚೂರು ಈರುಳ್ಳಿನ ಇಟ್ಟಿದ್ದೀನಿ. ಮತ್ತು ನಿಮಗೆ ನಿಂಬೆಹಣ್ಣು ಬೇಕಂದರೆ ನೀವು ಇಟ್ಕೋಬೋದು, ಇದು ಹಾಕ್ಕೊಂಡು ತಿನ್ಬೋದು. ಸೊ ನೋಡಿ, ನಿಮಗೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. Thank you.